ವಿದ್ಯಾರ್ಥಿಗಳೇ, 7ನೇ ತರಗತಿ ಗಣಿತ, ಅದರಲ್ಲಿ ನಾವಿವತ್ತು ಅಧ್ಯಾಯ 9 ಸುತ್ತಳತೆ ಮತ್ತು ವಿಸ್ತೀರ್ಣ ಅನ್ನೋ ಪಾಠದ ಅಭ್ಯಾಸ 9.2ರ ಪ್ರಶ್ನೆ 8ರಿಂದ 10ರವರೆಗಿನ ಲೆಕ್ಕಗಳನ್ನು ವಿಡಿಯೋದಲ್ಲಿ ಬಿಡಿಸೋಣ.
ಎಂಟನೇ ಲೆಕ್ಕ, ಪ್ರತಿ ಚದುರ ಮೀಟರ್ಗೆ 15 ರೂಪಾಯಿ ಅಂತೆ 1.6 ಮೀಟರ್ ವ್ಯಾಸವುಳ್ಳ ವೃತ್ತಾಕಾರದ ಮೇಜಿನ ಮೇಲ್ಮೈಯನ್ನು ಹೊಳಪುಗೊಳಿಸಲು ತಗಲುವ ವೆಚ್ಚ ಕಂಡುಹಿಡಿಯಿರಿ. ಪೈನ ಬೆಲೆ ಕೊಟ್ಟಿದ್ದಾರೆ, ಪೈನ ಬೆಲೆ 3.14 ಅಂತ. ಇಲ್ಲಿ ನಾವೇನು ಮಾಡೋಣ, ವೃತ್ತಾಕಾರದ ಮೇಜಿನ ಮೇಲ್ಮೈನ ವ್ಯಾಸ ಬರ್ಕೊಳ್ಳೋಣ. ಅವರೇ ಕೊಟ್ಬಿಟ್ಟಿದ್ದಾರೆ ವ್ಯಾಸ. ವ್ಯಾಸ ಎಷ್ಟು? 1.6 ಮೀಟರ್. ಹಾಗಾದರೆ ಇದರ ತ್ರಿಜ್ಯ ಏನಿರುತ್ತೆ? ವ್ಯಾಸದ ಅರ್ಧದಷ್ಟಿರುತ್ತೆ. ವ್ಯಾಸ ಎಷ್ಟಿರುತ್ತೋ ಅದರ ಅರ್ಧ ಇರುತ್ತೆ. ಹಾಗಾಗಿ ಇಲ್ಲಿ 1.6 ಡಿವೈಡ್ ಬೈ 2, 1.6ರಲ್ಲಿ ಅರ್ಧ ಅಂದರೆ ಎಷ್ಟು? 0.8 ಮೀಟ್ರ್ ಆಗಿರುತ್ತೆ. 1.6, 1 ರೂಪಾಯಿ 60 ಪೈಸೆಯಲ್ಲಿ ಅರ್ಧ ಎಷ್ಟು? 80 ಪೈಸೆ ಹೆಂಗಾಗುತ್ತೋ ಹಂಗೆ 0.8 ಮೀಟ್ರ್ ಆಗುತ್ತೆ. ಈಗ ನಾವೇನು ಮಾಡೋಣ, ಈ ವೃತ್ತಾಕಾರದ ಮೇಜಿನ ಮೇಲ್ಮೈನ ವಿಸ್ತೀರ್ಣವನ್ನು ಕಂಡುಹಿಡಿದು ಬಿಡೋಣ. ಅಂದರೆ ಏನರ್ಥ? ವೃತ್ತದ ವಿಸ್ತೀರ್ಣ ಅಂತ. ವೃತ್ತದ ವಿಸ್ತೀರ್ಣ ಏನು? ಪೈ ಆರ್ ಸ್ಕ್ವೇರ್ ಅಂತ. ಪೈ ಅಂದರೆ ಏನು ಕೊಟ್ಟಿದ್ದಾರೆ? 3.14, ಆರ್ ಅಂದರೆ 0.8 ಹೋಲ್ ಸ್ಕ್ವೇರ್ ಅಂತ. ಈಗ 0.8 ಇಂಟು 0.8 ಗುಣಿಸ್ಬಿಡೋಣ. 3.14 ಇಂಟು 0.8 ಇಂಟು 0.8, ಅಲ್ಲಿಗೆ 3.14, ಎಂಟೆಂಟ್ಲೆ 64, ಪಾಯಿಂಟ್ ಎರಡು ಸಂಖ್ಯೆ ಆದಮೇಲಿದೆ. ಸೊ ಹಾಗಾಗಿ ಎರಡು ಸಂಖ್ಯೆ ಆದಮೇಲೆ ಇಟ್ಟರೆ ಅಲ್ಲಿಗೆ 0.64 ಆಗುತ್ತೆ. ಈಗ ಈ ಕಡೆ ನೋಡಿ, ಇಲ್ಲಿ ಗುಣಿಸ್ಕೊಳ್ತೀನಿ ನಾನು. 3.14 ಇಂಟು 0.64 ಗುಣಿಸ್ಕೊಳ್ಳೋಣ. ನಾಲ್ಕು ನಾಲ್ಕಲೆ 16ಕ್ಕೆ 6 ದಶಕ 1. ನೆಕ್ಸ್ಟು ನಾಲ್ಕು ಒಂದಲೇ ನಾಲ್ಕು, ನಾಲ್ಕು ಒಂದು ಐದು. ನೆಕ್ಸ್ಟು ನಾಲ್ಕು ಮೂರಲೆ 12. ನೆಕ್ಸ್ಟು ಬಿಡಿ ಸ್ಥಾನ ಬಿಡೋಣ. ಆರು ನಾಲ್ಕಲೆ 24ಕ್ಕೆ 4 ದಶಕ 2, ಆರು ಒಂದಲೇ ಆರು, ಆರು ಎರಡು ಎಂಟು. ನೆಕ್ಸ್ಟ್ ಆರು ಮೂರಲೆ 18, ಅಲ್ಲಿಗೆ 6 9 10ಕ್ಕೆ 0 ದಶಕ 1, 10ಕ್ಕೆ 0 ದಶಕ 1 2. ಸೊ ಎಷ್ಟು ಬಂತು? 2.0096. ಪಾಯಿಂಟು ಎಷ್ಟು ಸಂಖ್ಯೆ ಆದಮೇಲಿದೆ? ಇಲ್ಲಿ ಎರಡು ಸಂಖ್ಯೆ, ಇಲ್ಲಿ ಎರಡು ಸಂಖ್ಯೆ. ಸೊ ಟೋಟಲ್ 4 ಸಂಖ್ಯೆ ಆದಮೇಲೆ ಇಟ್ಟರೆ 2.0096 ಮೀಟ್ರ್ ಸ್ಕ್ವೇರ್. ಹಾಗಾದರೆ ವೃತ್ತಾಕಾರದ ಮೇಜಿನ ಮೇಲ್ಮೈ ವಿಸ್ತೀರ್ಣ ಎಷ್ಟು? 2.0096. ಈಗ ಪ್ರತಿ ಚದರ ಮೀಟ್ರಿಗೆ 15 ರೂಪಾಯಿ ಅಂತೆ. ಏನು ಪಾಲಿಷ್ ಮಾಡಲಿಕ್ಕೆ, ಮೇಲ್ಮೈಯನ್ನು ಹೊಳಪುಗೊಳಿಸಲು ಅಂತಂದರೆ ಪಾಲಿಷ್ ಮಾಡಲಿಕ್ಕಾದರೆ 2.0096 ಮೀಟ್ರ್ ಸ್ಕ್ವೇರನ್ನು ಹೊಳಪು ಮಾಡಲಿಕ್ಕೆ ತಗುಲ್ತಕ್ಕಂಥ ವೆಚ್ಚ ಎಷ್ಟು? 15 ರೂಪಾಯಿ ಇಂಟು 2 ಗುಣಿಸ್ಬಿಟ್ರೆ ಸಿಕ್ಬಿಡುತ್ತೆ. ಅಲ್ಲಿಗೆ ಮಾಡ್ತಾ ಹೋಗೋಣ. ನೋಡಿ, ಪ್ರತಿ ಚದರ ಮೀಟ್ರಿಗೆ 15 ರೂಪಾಯಿ ಅಂತೆ. 2.0096 ಮೀಟರ್ ಸ್ಕ್ವೇರ್ ವೃತ್ತಾಕಾರದ ಮೇಲ್ಮೈಯನ್ನು ಹೊಳಪುಗೊಳಿಸಲು ತಗುಲುವ ವೆಚ್ಚ 2.0096 ಇಂಟು 15. ಈಗ 15ರಿಂದ ಗುಣಿಸ್ಬಿಟ್ರೆ ಸಿಕ್ಬಿಡುತ್ತೆ. ನೋಡಿ, ಈ ಕಡೆ ನಾನು ಮಾಡ್ತೀನಿ. 2.0096 ಇಂಟು 15, 15 ಆರಲೆ 90ಕ್ಕೆ 0 ದಶಕ 9. ನೆಕ್ಸ್ಟು 15 ಒಂಬತ್ತಲೆ 135, 135 9, ಅಲ್ಲಿಗೆ 144 ಆಯಿತು. 144 ಏನು ಇಲ್ಲಿ 0 ಇರೋದ್ರಿಂದ 144ನ್ನು ಅಷ್ಟು ನಾವು ಬರ್ಕೋಬೇಕಾಗತ್ತೆ. ನೆಕ್ಸ್ಟು 15 ಎರಡಲೆ 30. ಸೊ ಪಾಯಿಂಟು 4 ಸಂಖ್ಯೆ ಆದಮೇಲಿದೆ. ಸೊ 4 ಸಂಖ್ಯೆ ಆದಮೇಲೆ ಇಟ್ಟರೆ 30.144 ಆಗತ್ತೆ. ಇದೇನಿದು ರೂಪಾಯಿ. ಸೊ ಹಾಗಾದರೆ 2.0096 ಮೀಟರ್ ಸ್ಕ್ವೇರ್ ವೃತ್ತಾಕಾರದ ಮೇಲ್ಮೈಯನ್ನು ಹೊಳಪುಗೊಳಿಸಲು ತಗುಲ್ತಕ್ಕಂಥ ವೆಚ್ಚ ಎಷ್ಟು? 30 ರೂಪಾಯಿ 144 ರೂಪಾಯಿ ಆಗಿದೆ. ಒಂಬತ್ತನೇ ಲೆಕ್ಕ, ಶಾಜ್ಲೆ 44 ಸೆಂಟಿಮೀಟರ್ ಉದ್ದದ ತಂತಿಯನ್ನು ತೆಗೆದುಕೊಂಡು ಅದನ್ನು ವೃತ್ತಾಕಾರಕ್ಕೆ ಬಾಗಿಸಿದಾಳೆ. ವೃತ್ತದ ತ್ರಿಜ್ಯ ಮತ್ತು ವಿಸ್ತೀರ್ಣ ಕಂಡುಹಿಡಿಯಿರಿ. ಇದೇ ತಂತಿಯನ್ನು ಚೌಕಾಕಾರದ ಆಕಾರಕ್ಕೆ ಭಾಗಿಸಿದರೆ ಪ್ರತಿ ಬಾಹುವಿನ ಉದ್ದ ಎಷ್ಟು ಇರುತ್ತದೆ? ಯಾವ ಆಕೃತಿಯು ಹೆಚ್ಚು ವಿಸ್ತೀರ್ಣವನ್ನು ಆವೃತಗೊಳಿಸುತ್ತದೆ? ವೃತ್ತವೇ ಚೌಕವೇ? ಪೈನ ಬೆಲೆ 22/7 ಅಂತ ಕೊಟ್ಟಿದ್ದಾರೆ. ಈಗ ನಾವು ಫಸ್ಟ್ ಏನು ಬರ್ಕೊಳ್ಳೋಣ ಅಂತಂದರೆ ತಂತಿಯ ಉದ್ದ ಬರ್ಕೊಳ್ಳೋಣ. ತಂತಿಯ ಉದ್ದ ಎಷ್ಟಂತೆ? 44 ಸೆಂಟಿಮೀಟರ್. ಆ ಏನು ಉದ್ದದ ತಂತಿ ಇದೆಯಲ್ಲ 44 ಸೆಂಟಿಮೀಟ್ರ್, ಅದನ್ನೇ ತಗೊಂಡು ಬಾಗಿಸಿ ಏನು ಮಾಡಿದಾರಂತೆ? ವೃತ್ತಾಕಾರಕ್ಕೆ ಬಾಗಿಸಿದಾರಂತೆ. ಮತ್ತು ಅದನ್ನೇ ತೆಗೆದುಕೊಂಡು ಚೌಕಾಕಾರನ್ನು ಮಾಡಿದಾರಂತೆ. ಈಗ ಹಾಗಾದರೆ ನಾವೇನು ಬರಿಬೋದು? ಈ ವೃತ್ತದ ಪರದಿ ಏನು ಸೂತ್ರ? 2 pi r, ಹೌದಾ? ಅದು ವೃತ್ತದ ಪರದಿ ಅಂದರೆ ಇದೇ ತಂತಿಯನ್ನು ತೆಗೆದುಕೊಂಡು ಮಾಡಿದ್ದಾರೆ, ಹಾಗಾದರೆ 44 ಸೆಂಟಿಮೀಟರ್ ಅಂತ. ಸೊ ಹಾಗಾದರೆ 2 pi r is equal to 44 centimetre ಆದರೆ 2 ಅಂದರೆ 2, ಪೈ ಅಂದರೆ 22/7, ಆರ್ ಅಂದರೆ ಗೊತ್ತಿದೆಯಾ ನಮಗೆ? ಗೊತ್ತಿಲ್ಲ, ಹಾಗೆ ಇರಲಿ. ಈಗ 44. ಈಗ ಓರೆ ಗುಣಾಕಾರ ಮಾಡೋಣ. ಅಲ್ಲಿಗೆ 22 2 into 22 into r is equal to 44 into 7. ಈಗ 22 ಮತ್ತು 2 ಕೆಳಗೋದರೆ ಅಲ್ಲಿಗೆ r is equal to 44 into 7 divide by 2 into 22. ಅಲ್ಲಿಗೆ ಎರಡೊಂದಲೇ ಎರಡು ಇಪ್ಪತ್ತೆರಡಲೆ, ಅಲ್ಲಿಗೆ 22 ಹೋಯ್ತು. ಅಲ್ಲಿಗೆ r is equal to 7 centimetre ಆಯಿತು. ಅಲ್ಲಿಗೆ ತ್ರಿಜ್ಯ ಎಷ್ಟು?
ತ್ರಿಜ್ಯ is equal to 7 centimetre ಕಂಡುಹಿಡಿದ್ವಿ. So ನೋಡ್ರಿ, ಅವ್ರು ಏನು ಕೇಳಿದರೆ ತ್ರಿಜ್ಯ ಕಂಡುಹಿಡಿದ್ವಿ. ಅದೇ ರೀತಿ ವಿಸ್ತೀರ್ಣವನ್ನು ಕಂಡುಹಿಡಿಬೇಕಂತೆ. ಯಾವುದ್ರದ್ದು? ವೃತ್ತದ ವಿಸ್ತೀರ್ಣ. ವೃತ್ತದ ವಿಸ್ತೀರ್ಣ, ವೃತ್ತದ ವಿಸ್ತೀರ್ಣ ಏನು? Pi r square. Pi ಅಂದರೆ 22/7, ಆರ್ ಸ್ಕ್ವೇರ್ ಅಂದರೆ 7 ಸ್ಕ್ವೇರ್. ಅಲ್ಲಿಗೆ ಇಲ್ಲಿ ಮಾಡ್ತೀನಿ ನೋಡಿ, ಈ ಕಡೆ 22/7, 7 ಸ್ಕ್ವೇರ್ ಅಂದರೆ 7 ಇಂಟು 7, ಅಲ್ಲಿಗೆ 1 7 1 7 ಕ್ಯಾನ್ಸಲ್ ಆದರೆ ಏಳೆರಡಲೆ ಹದಿನಾಲ್ಕಕ್ಕೆ ನಾಲ್ಕು ದಶಕ ಒಂದು, ಏಳೆರಡಲೆ ಹದಿನಾಲ್ಕು ಒಂದು ಹದಿನೈದು, 154 ಸೆಂಟಿಮೀಟ್ರ್ ಸ್ಕ್ವೇರ್. ಯಾವುದು? ವೃತ್ತದ ವಿಸ್ತೀರ್ಣ ಏನು? 154 ಸೆಂಟಿಮೀಟ್ರ್. ಈಗ ಏನು ಮಾಡಿದ್ದಾರೆ, ಇದೇ ತಂತಿಯನ್ನು ತೆಗೆದುಕೊಂಡು ಚೌಕದ ಆಕಾರಕ್ಕೆ ಬಾಗಿಸಿದ್ದಾರೆ ಅಂತ ಅದನ್ನು ನೋಡಿ, ಇದೇ ತಂತಿಯನ್ನು ಚೌಕಾಕಾರಕ್ಕೆ ಭಾಗಿಸಲಾಗಿದೆಯಂತೆ. ಹಾಗಾದರೆ ಚೌಕದ ಸುತ್ತಳತೆ, ಚೌಕದ ಸುತ್ತಳತೆ ಏನು? ಚೌಕದ ಸುತ್ತಳತೆ ಸೂತ್ರ ನಮಗೆ ಗೊತ್ತಿದೆ ಏನು? 4 ಇಂಟು ಬಾಹು, ಅದು ಯಾವುದಂತೆ? ಅದು 44 ಅಂತೆ. ಸೊ ಹಾಗಾಗಿ 4 ಇಂಟು ಬಾಹು is equal to 44. ಈಗ ಹೊರೆ ಗುಣಾಕಾರ ಮಾಡಿದ್ರೆ ಬಾಹು is equal to 44 into 4, ಅಲ್ಲಿಗೆ ನಾಲ್ಕೊಂದಲೇ ನಾಲ್ಕೊಂದಲೇ 11 ಸೆಂಟಿಮೀಟ್ರು. ಅಲ್ಲಿಗೆ ಬಾಹು ಎಷ್ಟು ಬಂತು? 11 ಸೆಂಟಿಮೀಟ್ರ್ ಬಂತು. ಈಗ ನಾವೇನು ಮಾಡೋಣ, ಚೌಕದ ವಿಸ್ತೀರ್ಣ ಕಂಡುಹಿಡಿಯೋಣ. ಚೌಕದ ವಿಸ್ತೀರ್ಣ, ಚೌಕದ ವಿಸ್ತೀರ್ಣ ಸೂತ್ರ ಏನು? ಬಾಹು ಇಂಟು ಬಾಹು, ಹೌದಾ? ಬಾಹು ಇಂಟು ಬಾಹು. ಸೊ ಬಾಹು ಅಂದರೆ 11, ಇನ್ನೊಂದು ಬಾಹು ಅಂದರೆ ಅದು 11, ಅಲ್ಲಿಗೆ 11 ಹನ್ನೊಂದಲೇ 121, ಇದು ಸೆಂಟಿಮೀಟ್ರ್ ಸ್ಕ್ವೇರ್. ಹಾಗಾದರೆ ನೋಡಿ, ಇಲ್ಲಿ ವೃತ್ತದ ವಿಸ್ತೀರ್ಣ ಜಾಸ್ತಿ ಬಂದಿದೆಯೋ ಚೌಕದ ವಿಸ್ತೀರ್ಣ ಜಾಸ್ತಿ ಬಂದಿದೆಯೋ? ಚೌಕದ ವಿಸ್ತೀರ್ಣ ಕಡಿಮೆ ಇದೆ, ವೃತ್ತದ ವಿಸ್ತೀರ್ಣ ಜಾಸ್ತಿ ಇದೆ. ಹಾಗಾಗಿ ಯಾವ ಆಕೃತಿ ಹೆಚ್ಚು ವಿಸ್ತೀರ್ಣವನ್ನು ಆವೃತಗೊಳಿಸುತ್ತದೆ ಅಂತಂದರೆ ವೃತ್ತವು ಹೆಚ್ಚು ವಿಸ್ತೀರ್ಣವನ್ನು ಆವೃತ್ತಗೊಳಿಸುತ್ತದೆ, ಅಂದರೆ ಹೆಚ್ಚು ಕವರ್ ಮಾಡಿಕೊಂಡಿದೆ ಅಂತ. ಅಲ್ಲಿಗೆ ಲೆಕ್ಕ ಮುಗಿಯುತ್ತೆ. ನೋಡಿ, ವೃತ್ತವು ಹೆಚ್ಚು ವಿಸ್ತೀರ್ಣವನ್ನು ಆವೃತಗೊಳಿಸುತ್ತದೆ ಅಂತ ಬರೆದ್ರೆ ಈ ಲೆಕ್ಕ ಮುಗಿಯುತ್ತೆ. 10ನೇ ಲೆಕ್ಕ, ತ್ರಿಜ್ಯ 14 ಸೆಂಟಿಮೀಟರ್ ಇರುವ ವೃತ್ತಾಕಾರದ ಕಾರ್ಡ್ಬೋರ್ಡ್ ಶೀಟ್ನಿಂದ, ಅಂದರೆ ಇದೇನು ಶೀಟ್ ಇದೆಯಲ್ಲ ಇದು ಕಾರ್ಡ್ಬೋರ್ಡ್ ಶೀಟು, ಇದನ್ನು ತೆಗೆದುಕೊಂಡು ಏನು ಮಾಡಿದ್ದಾರೆ, 3.5 ಸೆಂಟಿಮೀಟರ್ ತ್ರಿಜ್ಯವುಳ್ಳ ಎರಡು ಸಣ್ಣ ವೃತ್ತ, ನೋಡಿ ಈ ಕಣ್ಣಿನ ರೀತಿ ಏನಿದಾವಲ್ಲ ಸಣ್ಣವು, ಇವು ಎರಡು ವೃತ್ತಗಳನ್ನು ಹಾಕಿದ್ದಾರೆ. ಮತ್ತು ಒಂದು ಆಯತ, ಆ ಆಯತದ ಉದ್ದ ಅಗಲ ಎಷ್ಟಿದೆ, 3 ಸೆಂಟಿಮೀಟ್ರು ಉದ್ದ, ಅಗಲ 1 ಸೆಂಟಿಮೀಟ್ರು ಇರ್ತಕ್ಕಂಥ ಒಂದು ಆಯತವನ್ನು ಹೊರತೆಗೆದಿದ್ದಾರಂತೆ ಕಟ್ ಮಾಡಿ. ಹಾಗಾದರೆ ಶೀಟ್ನ ಉಳಿದ ಭಾಗದ ವಿಸ್ತೀರ್ಣ ಎಷ್ಟು ಅಂತ, ಈ ಕಣ್ಣು ಮತ್ತು ಈ ಬಾಯಿ ಏನು ಆಕಾರವನ್ನು ತೆಗೆದುಬಿಟ್ರೆ ಇನ್ನು ಉಳಿದ ಈ ಶೀಟಿನ ವಿಸ್ತೀರ್ಣ ಎಷ್ಟು ಅಂತ ಕೊಟ್ಟಿದ್ದಾರೆ. ಪೈನ ಬೆಲೆ ಕೊಟ್ಟಿದ್ದಾರೆ 22/7 ಅಂತ. ಇಲ್ಲಿ ನಾವೇನು ಮಾಡೋಣ, ವೃತ್ತಾಕಾರದ ಶೀಟ್ನ ತ್ರಿಜ್ಯ ಬರ್ಕೊಳ್ಳೋಣ. ಎಷ್ಟು? 14 ಸೆಂಟಿಮೀಟ್ರ್ ಅಂತೆ. ಯಾವುದು? ಇದು ದೊಡ್ಡದು, ದೊಡ್ಡ ಏನು ಹೊರಭಾಗ ಇದೆಯಲ್ಲ ಅದರ ತ್ರಿಜ್ಯ 14 ಸೆಂಟಿಮೀಟ್ರು. ಹಾಗಾದರೆ ಒಳಗೇನು ಸಣ್ಣ ಸಣ್ಣ ಇದಾವಲ್ಲ ತ್ರಿಜ್ಯ, ಅದರ ಸಾರಿ ಏನು ವೃತ್ತ, ಅದರ ತ್ರಿಜ್ಯ ಎಷ್ಟಂತೆ? 3.5 ಸೆಂಟಿಮೀಟ್ರ್ ಅಂತ. ಅದನ್ನು ಬರ್ಕೊಳ್ಳೋಣ. ಆಮೇಲೆ ಆಯತದ ಉದ್ದ ಮತ್ತು ಅಗಲ ಬರ್ಕೊಳ್ಳೋಣ. ನೋಡಿ, ಇದನ್ನು ಕ್ಯಾಪಿಟಲ್ ಆರ್ ಅಂತ ಬರ್ಕೊಳ್ತೀನಿ. ಎಷ್ಟು? 14 ಸೆಂಟಿಮೀಟರ್. ಅದೇ ರೀತಿ ಈ ಕಣ್ಣಿನ ಆಕಾರ ಏನು ಚಿಕ್ಕ ವೃತ್ತ ಇದಾವಲ್ಲ ಅದರ ತ್ರಿಜ್ಯ ಸ್ಮಾಲ್ ಆರ್ ಅಂತ ಬರ್ಕೊಂಡು ಅದರದ್ದು ಎಷ್ಟಿದೆ? 3.5. ಇಲ್ಲಿದೆ ನೋಡಿ 3.5, ಅದನ್ನು ಬರ್ಕೊಳ್ಳೋಣ, 3.5 ಸೆಂಟಿಮೀಟರ್. ಈಗ ಅದೇ ರೀತಿ ಆಯತದ ಉದ್ದ ಏನು? ಉದ್ದನ ಎಲ್ ಅಂತ ಕರೀತಾರೆ. ಎಷ್ಟಂತೆ? 3 ಸೆಂಟಿಮೀಟ್ರು. ಆಯತದ ಅಗಲ ಎಷ್ಟು? ಅದು 1 ಸೆಂಟಿಮೀಟರ್ ಅಂತ ಲೆಕ್ಕದಲ್ಲಿ ಕೊಟ್ಟಿದ್ದಾರೆ. ಸೊ ಈಗ ಲೆಕ್ಕದ ಪ್ರಕಾರ ಏನು? ಲೆಕ್ಕದ ಪ್ರಕಾರ ಶೀಟ್ನ ಉಳಿದ ಭಾಗದ ವಿಸ್ತೀರ್ಣ is equal to, ನೋಡಿ ಶೀಟ್ನ ಉಳಿದ ಭಾಗದ ವಿಸ್ತೀರ್ಣ is equal to ಈ ಕಂಪ್ಲೀಟ್ ಏನು ದೊಡ್ಡದಿದೆ ಇದರ ವಿಸ್ತೀರ್ಣ, ಹೌದಾ? ಏನು ವೃತ್ತಾಕಾರದ ಶೀಟ್ನ ವಿಸ್ತೀರ್ಣ. ಇದರಲ್ಲಿ ಏನು? ಇದರಲ್ಲಿ ನಾವು ಏನನ್ನು ಕಳಿಬೇಕು? ಎರಡು ಚಿಕ್ಕ ವೃತ್ತದ ವಿಸ್ತೀರ್ಣ, ಎರಡು ಎರಡು ಅಲ್ವಾ? ಯಾಕಂದರೆ ಇದೊಂದು ಕಣ್ಣು ಇದೊಂದು ಕಣ್ಣು ಅಂದರೆ ಎರಡು ವೃತ್ತ, ಎರಡು ಚಿಕ್ಕ ವೃತ್ತದ ವಿಸ್ತೀರ್ಣ ಪ್ಲಸ್ ಆಯತದ ವಿಸ್ತೀರ್ಣ, ಇದನ್ನು ಕಳಿಬೇಕು. ಆಯತದ ವಿಸ್ತೀರ್ಣ ಇದನ್ನು ಕಳೆದ್ರೆ ನಮಗೆ ಉಳಿದಿರೋ ಭಾಗ ಸಿಕ್ಬಿಡುತ್ತೆ. ಈಗ ವೃತ್ತಾಕಾರದ ಶೀಟ್ನ ವಿಸ್ತೀರ್ಣ ಏನು? Pi R square. ಯಾಕೆ ಅಂದರೆ ಇಲ್ಲಿ ಆರ್ ಅಂತ ತೆಗೆದುಕೊಂಡಿವಿ, ಹೌದಾ? ಮೈನಸ್ ಎರಡು ಚಿಕ್ಕ ಅಂತಂದರೆ 2 into pi r square, small r, ಇದು ಸ್ಮಾಲ್ ಆರ್ ತೆಗೆದುಕೊಂಡಿದ್ದೀನಿ, ಪ್ಲಸ್ ಆಯತದ ವಿಸ್ತೀರ್ಣ ಏನು? ಎಲ್ ಇಂಟು ಬಿ, ಉದ್ದ ಇಂಟು ಅಗಲ, ಎಲ್ ಇಂಟು ಬಿ. ನೋಡಿ, 22/7 ಇಂಟು 14 ಇಂಟು 14, 14 ಸ್ಕ್ವೇರ್ ಅಂತಂದರೆ ಮೈನಸ್ 2 ಇಂಟು 22/7. ಇಲ್ಲಿ 3.5 ಎರಡು ಸರಿ ಗುಣಿಸಿದಾಗ ನೋಡಿ ಈ ಕಡೆ ಇದೆ 3.5 ಇಂಟು 3.5 ಗುಣಿಸಿದ್ರೆ 12.25 ಆಗುತ್ತೆ. ಅದನ್ನು ಇಲ್ಲಿ ಬರ್ಕೊಂಡಿದ್ದೀನಿ, ಪ್ಲಸ್ 3. ಈಗ ನೋಡಿ 7 1 7, 2 14, ಇಲ್ಲಿ 7ರಿಂದ 12.5 ಭಾಗಿಸ್ತೀನಿ ನಾನು. ನೋಡಿ 12.25, ಇಲ್ಲಿ 7, 7 1 7, 5 ಉಳಿತು, ಹೌದಾ? ಪಾಯಿಂಟ್ ಅಂದರೆ 2 ತೊಗೋಬೇಕು, ಅಂದರೆ ಪಾಯಿಂಟ್ ಕಟ್ಕೋಬೇಕು ಇಲ್ಲಿ ನಾವು, ಯಾಕಂದರೆ ಪಾಯಿಂಟ್ ಇರೋದ್ರಿಂದ. ಅಲ್ಲಿಗೆ 7 7 49, 12ರಲ್ಲಿ 9 ಹೋದರೆ 3, 5 ಕೆಳಗಿಳಿಸ್ಕೊಳ್ಳೋಣ, 7 5 35, ಅಂದರೆ ಎಷ್ಟು ಬಂತು ಇದು? ಈಗ ನೋಡಿ 2 22 2 44, ಕರೆಕ್ಟಾ? ಇಂಟು 14 ಇಲ್ಲಿ ನೋಡಿ, ಇದೆಷ್ಟು ಬಂತು? 1.75 ಮೈನಸ್ ಇದು ಎರಡು ಇಪ್ಪತ್ತೆರಡಲೆ ನಲವತ್ತ್ನಾಲ್ಕು ಇಂಟು 1.75 ಪ್ಲಸ್ 3, ಇದು ಬ್ರ್ಯಾಕೆಟ್ ಕ್ಲೋಸ್. ನಾಲ್ಕು ಹದ್ ನಲವತ್ನಾಲ್ಕು ಹದಿನಾಲ್ಕಲೆ ನೋಡಿ, ಈ ಕಡೆ ಮಾಡ್ತೀನಿ. ಹದಿನಾಲ್ಕು ನಾಲ್ಕಲೆ ಐವತ್ತಾರಕ್ಕೆ ಆರು ದಶಕ ಐದು, ಹದಿನಾಲ್ಕು ನಾಲ್ಕಲೆ ಐವತ್ತಾರು, ಐವತ್ತ ಆರು ಐದು ಅರವತ್ತ ಒಂದು. ಅಲ್ಲಿಗೆ ಎಷ್ಟು ಬಂತಿದ್ದು? 616 ಬಂತು. 616 ಮೈನಸ್ ನೋಡಿ, ಈ ಕಡೆ ಮಾಡ್ತಾ ಹೋಗ್ತೀನಿ ನಾನು, 44 ಇಂಟು 1.75. ನೋಡಿ, ಈ ಐದು ನಾಲ್ಕಲೆ ಇಪ್ಪತ್ತಕ್ಕೆ ಸೊನ್ನೆ ದಶಕ ಎರಡು, ಐದು ನಾಲ್ಕಲೆ ಇಪ್ಪತ್ತೆರಡು, ಇಪ್ಪತ್ತೆರಡು ಬಿಡಿ ಸ್ಥಾನ ಬಿಡ್ತೀನಿ. ಏಳರಿಂದ ಏಳು ನಾಲ್ಕಲೆ ಇಪ್ಪತ್ತೆಂಟಕ್ಕೆ ಎಂಟು ದಶಕ ಎರಡು, ಏಳು ನಾಲ್ಕಲೆ ಇಪ್ಪತ್ತೆಂಟು ಎರಡು ಮೂವತ್ತು. ನಂತರ ಬಿಡಿ ಸ್ಥಾನ ಹತ್ತರ ಸ್ಥಾನ ಬಿಡ್ತೀನಿ. ಒಂದರಿಂದ ಒಂದು ನಾಲ್ಕಲೆ ನಾಲ್ಕು, ಒಂದು ನಾಲ್ಕಲೆ ನಾಲ್ಕು, ಅಲ್ಲಿಗೆ ಸೊನ್ನೆ ಎಂಟು ಎರಡು ಹತ್ತಕ್ಕೆ ಸೊನ್ನೆ ದಶಕ ಒಂದು ಮೂರು ಮೂರು ನಾಲ್ಕು ಏಳು, ಇಲ್ಲಿ ಏಳು, ಅಲ್ಲಿಗೆ ಪಾಯಿಂಟು ಎರಡು ಸಂಖ್ಯೆ ಆದಮೇಲೆ ಇಟ್ಟರೆ 77 ಬರುತ್ತೆ. ಹೌದಾ? ಇದು 77 ಪ್ಲಸ್ 3. ಈಗ ಈ ಕಡೆ ನೋಡಿ, 616 77 ಪ್ಲಸ್ 3 ಕೂಡಿದ್ರೆ 80 ಬಂತು. ಅಲ್ಲಿಗೆ 616ರಲ್ಲಿ ನೋಡಿ, ಇಲ್ಲಿ 616ರಲ್ಲಿ 80ನ್ನು ಕಳೆಯೋಣ. ಅಲ್ಲಿಗೆ ಆರಲ್ಲಿ ಸೊನ್ನೆ ಹೋದರೆ ಆರು, ಹೌದಾ? ಹನ್ನೊಂದರಲ್ಲಿ ಎಂಟು ಹೋದರೆ ಮೂರು, ಇಲ್ಲಿ ಐದು ಉಳೀತು, 536 ಬರುತ್ತೆ. 536 ಇದು ವಿಸ್ತೀರ್ಣ ಆಗಿರೋದ್ರಿಂದ ಸೆಂಟಿಮೀಟರ್ ಸ್ಕ್ವೇರ್ ಆಗುತ್ತೆ. ಹಾಗಾಗಿ ಏನು ಶೀಟ್ನ ಉಳಿದ ಭಾಗದ ವಿಸ್ತೀರ್ಣ ಎಷ್ಟು? 536 ಸೆಂಟಿಮೀಟರ್ ಸ್ಕ್ವೇರ್ ಆಗುತ್ತೆ.